sandalwod ಈಗ ಮದುವೆ ಸಂಭ್ರಮ. ಅಂದರೆ dalidananjaya ಅವರು ಧನ್ಯತಾ ಜೊತೆ ಮದುವೆ ಆಗ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತೇ ಇದೆ. ಎಂಗೇಜ್ಮೆಂಟ್ ಕೂಡ ಮಾಡ್ ಮಾಡ್ಕೊಂಡಿದ್ದಾರೆ. ಧನ್ಯತಾ ಅವರು ಮೂಲತಃ ಮೈಸೂರು ಮೈಸೂರಿನವರು, ಡಾಕ್ಟರ್ ಆಗಿದ್ದಾರೆ. ಈಗ ಮದುವೆ ಕಾರ್ಯಕ್ರಮದ ಗಡಿಬಿಡಿಯಲ್ಲಿ ಇಬ್ಬರು ಒಟ್ಟಿಗೆ ಓಡಾಡ್ತಾ ಇದ್ದಾರೆ, ಇನ್ವಿಟೇಷನ್ ಕೂಡ ಕೊಡ್ತಾ ಇದ್ದಾರೆ. ಅನೇಕ ಸಿನಿಮಾ ರಂಗದ ಗಣ್ಯರಿಗೆ, ರಾಜಕೀಯ ಗಣ್ಯರಿಗೆ ಅವರು ಈಗ ಮದುವೆ ಆಮಂತ್ರಣ ಪತ್ರಿಕೆ ಹಂಚುತ್ತಾ ಇದ್ದಾರೆ. ಆ, ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ಹಾಗೆ ಮಾಜಿ ಮುಖ್ಯಮಂತ್ರಿಯಾದ ಯಡಿಯೂರಪ್ಪ ಅವರಿಗೂ ಕೂಡ ತಮ್ಮ ಮದುವೆ ಆಮಂತ್ರಣವನ್ನು ಇಬ್ಬರು ಸೇರಿ ಕೊಟ್ಟಿದ್ದಾರೆ. ಹಾಗೆ ಅನೇಕ ಗಣ್ಯರಿಗೆ ಕೂಡ ಈಗ ಮದುವೆ ಆಮಂತ್ರಣ ಪತ್ರವನ್ನು ಹಂಚುತ್ತಾ ಇದ್ದಾರೆ. ಕನ್ನಡ ನಟಿಯಾದ ಶ್ರೀಲೀಲಾ ಅವರು ಈಗ ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಿದ್ದಾರೆ, ಫುಲ್ ಬ್ಯುಸಿಯಾಗಿದ್ದಾರೆ. pushpa two ಅಲ್ಲಿ ಐಟಮ್ ಸಾಂಗ್ ಮೂಲಕ ದೊಡ್ಡ ಮಟ್ಟಿನ ಹವಾ ಕ್ರಿಯೇಟ್ ಮಾಡಿದರು. ಅದರ ಜೊತೆ ಹಿಂದೆ ಅನೇಕ ಚಿತ್ರಗಳಲ್ಲಿ ಕೂಡ ಅವರು ಅಭಿನಯಿಸಿದರು. ಈಗ ಈ ವಾರ ರಾಬಿನ್ ಹುಡ್ ಹುಡ್ ಕೂಡ ಬಿಡುಗಡೆ ಆಗ್ತಾ ಇದೆ. ಅದರ ಜೊತೆ ಶಿವಕಾರ್ತಿಕೇಯನ್ ಜೊತೆ ಕೂಡ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ನಾಗಚೈತನ್ಯ ಜೊತೆ ಕೂಡ ಒಂದು ಸಿನಿಮಾದ ಒಪ್ಪಂದ ಆಗಿದೆ. ಹಾಗೆ ಅವರು ಈಗ ತೆಲುಗು ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. rasmika ಮಂದಣ್ಣ ನಂತರ ಒಬ್ಬ ಕನ್ನಡ ನಟಿ ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಿನ ಯಶಸ್ಸನ್ನು ಸಾಧಿಸ್ತಾ ಇದ್ದಾರೆ. ಅವರ ಯಶಸ್ಸು ಹೀಗೆ ಮುಂದುವರಿಲಿ ಅಂತ ನಮ್ಮ ಆಶಯ.